ಸರಿ, ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಆಧುನಿಕ ತಂತ್ರಜ್ಞಾನದ ಅತ್ಯಂತ ಶಕ್ತಿಶಾಲಿ ಅಲ್ಗಾರಿದಮ್ಗಳಲ್ಲಿ ಒಂದರ ಬಗ್ಗೆ. ಒಂದು ಕ್ಷಣ ಹೀಗೆ ಕಲ್ಪಿಸ್ಕೊಳ್ಳಿ. ಒಬ್ಬ ಪರ್ವತಾರೋಹಿ ಇದ್ದಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿದೆ, ಸುತ್ತಲೂ ದಟ್ಟ ಮಂಜು, ಎಲ್ಲಿ ನೋಡಿದ್ರೂ ಬರೀ ಬೆಟ್ಟಗಳು, ಕಣಿವೆಗಳು. ಅವರ ಮುಂದಿರೋ ಗುರಿ ಒಂದೇ ಒಂದು, ತುಂಬಾನೇ ಸರಳವಾದದ್ದು. ಹಾಗಾದ್ರೆ ದಾರಿನೇ ಕಾಣದೇ ಇರೋವಾಗ ಆ ಜಾಗದಲ್ಲಿರೋ ಅತೀ ತಗ್ಗು ಪ್ರದೇಶವನ್ನ ಹೇಗೆ ಕಂಡಿಡಿಯೋದು? ಇದು ಕೇಳೋಕೆ ಒಗಟಿನ ಥರ ಇರ್ಬೋದು, ಆದ್ರೆ ಇದು ಕೇವಲ ಒಗಟಲ್ಲ. ಇದು ಮಷೀನ್ ಲರ್ನಿಂಗ್ ಪ್ರತಿ ಸೆಕೆಂಡ್ ಕೂಡ ಸಾಲ್ವ್ ಮಾಡೋ ಒಂದು ಮೂಲಭೂತ ಸಮಸ್ಯೆ. ಅಂದಹಾಗೆ ಈ ಸಮಸ್ಯೆಗೆ ಯಾಕಿಷ್ಟು ಮಹತ್ವ ಅಂತೀರಾ? ನೋಡಿ, ಇದನ್ನ ಪರಿಹರಿಸೋದ್ರಿಂದ Netflix ತರಹದ ಕಂಪನಿಗಳು ತಮ್ಮ ಗ್ರಾಹಕರನ್ನ ಕಳೆದುಕೊಳ್ಳೋದಾಗೆ ತಡೆದು ವರ್ಷಕ್ಕೆ $1 ಬಿಲಿಯನ್ಗೂ ಹೆಚ್ಚು ಹಣ ಉಳಿಸ್ತವೆ. ಹೌದು, $1 ಬಿಲಿಯನ್. ಹಾಗಾದ್ರೆ ಈ ಮಂಜು ಮುಸುಕಿದ ಪರ್ವತದ ಕಲ್ಪನೆಯಿಂದ ಇಷ್ಟೊಂದು ಹಣ ಉಳಿಸೋ ನಿಖರವಾದ ಪರಿಹಾರಕ್ಕೆ ನಾವು ತಲುಪೋದು ಹೇಗೆ? ಬನ್ನಿ, ಈ ವಿಶ್ಲೇಷಣೆಯ ಕೊನೆಯಲ್ಲಿ ಈ ಬಿಲಿಯನ್ ಡಾಲರ್ ಅಲ್ಗೋರಿದಮ್ ಹಿಂದಿರೋ ಗಣಿತ, ಅದರಲ್ಲಿರೋ ಸವಾಲುಗಳು ಮತ್ತೆ ಅದರ ಕೋಡ್ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ಳೋಣ. ಸರಿ, ನಮ್ಮ ಈ ಪರ್ವತಾರೋಹಿಗೆ ಈ ಜಾಗದಲ್ಲಿ ದಾರಿ ಕಂಡುಹಿಡಿಯೋಕೆ ಕೆಲವು ಉಪಕರಣಗಳು ಬೇಕೇ ಬೇಕು. ಅಂದ್ರೆ ಒಂದು ದಿಕ್ಸೂಚಿ ಮತ್ತೆ ಒಂದು ನಕ್ಷೆ. ಹಾಗಾದ್ರೆ ಇವುಗಳ ಹಿಂದಿರೋ ಗಣಿತವನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದೇ ಆ ಮೂಲ ಸೂತ್ರ. ಇದನ್ನ ನಮ್ಮ ಪರ್ವತಾರೋಹಿ ಇಡೋ ಪ್ರತಿಯೊಂದು ಹೆಜ್ಜೆಗೂ ಫಾಲೋ ಮಾಡ್ತಾರೆ. ಬನ್ನಿ, ಇದನ್ನ ಒಂದೊಂದಾಗಿ ಬಿಡಿಸ್ನೋಡೋಣ. ಮೊದಲು ತೀಟಾ. ಇದು ನಕ್ಷೆಯಲ್ಲಿ ನಾವು ಎಲ್ಲಿದ್ದೇವೆ ಅನ್ನೋದನ್ನ ಹೇಳುತ್ತೆ, ನಮ್ಮ ಕರೆಂಟ್ ಪೊಸಿಷನ್. ಆಮೇಲೆ ಬರೋದು gradient J of theta. ಇದನ್ನ ನಮ್ಮ ಕಂಪಸ್ ಅಂದ್ಕೋಬಹುದು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಕಂಪಸ್ ಯಾವಾಗ್ಲೂ ಅತೀ ಕಡಿದಾದ ಏರುದಾರಿಯನ್ನ ತೋರ್ಸುತ್ತೆ, ಕೆಳಗಲ್ಲ, ಮೇಲಕ್ಕೆ. ಕೊನೆದಾಗಿ ಆಲ್ಫಾ. ಆಲ್ಫಾ ನಾವು ಕೆಳಗಿಳಿಬೇಕಲ್ವಾ, ಹಾಗಾಗಿ ದಿಕ್ಸೂಚಿ ತೋರ್ಸಿದ ದಾರಿಯ ವಿರುದ್ಧ ದಿಕ್ಕಿನಲ್ಲೇ, ಅಂದ್ರೆ ಇಳಿಜಾರ್ನಲ್ಲಿ ಎಷ್ಟು ದೊಡ್ಡ ಹೆಜ್ಜೆ ಇಡಬೇಕು ಅಂತ ನಿರ್ಧರಿಸೋದೇ ಈ ಆಲ್ಫಾ. ಇಲ್ಲಿ ಆ ಹೆಜ್ಜೆ ಗಾತ್ರ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಯಾಕಂದ್ರೆ ಹೆಜ್ಜೆ ತುಂಬಾನೇ ಚಿಕ್ಕದಾದ್ರೆ ಗುರಿ ಮುಟ್ಟೋಕೆ ಯುಗಗಳೇ ಬೇಕಾಗ್ಬಹುದು. ಅದೇ ಹೆಜ್ಜೆ ತುಂಬಾನೇ ದೊಡ್ಡದಾದ್ರೆ ಒಂದೇ ಜಿಗಿತಕ್ಕೆ ಕಣಿವೆ ದಾಟಿ ಆಚೆ ಕಡೆ ಇರೋ ಇನ್ನೊಂದು ಬೆಟ್ಟದ ಮೇಲೆ ಹೋಗ್ಬೀಳೋ ಸಾಧ್ಯತೆ ಇರುತ್ತೆ. ಆದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಎಲ್ಲಾ ಪರ್ವತಾರೋಹಿಗಳು ಒಂದೇ ರೀತಿ ನಡೆಯೋದಿಲ್ಲ. ಕೆಳಗಿಳಿಯೋಕೆ ಬೇರೆ ಬೇರೆ ಸ್ಟ್ರಾಟಜಿಗಳಿವೆ. ಇಲ್ಲಿ ಮುಖ್ಯವಾಗಿ ಮೂರು ವಿಧಾನಗಳನ್ನ ನೋಡಬಹುದು. ಮೊದಲನೇದು ಬ್ಯಾಚ್, ಅಂದ್ರೆ ಪರ್ಫೆಕ್ಷನಿಸ್ಟ್ ಥರ, ತುಂಬಾನೇ ನಿಧಾನ ಆದ್ರೆ ಪಕ್ಕ. ಎರಡನೇದು ಸ್ಟೊಕ್ಯಾಸ್ಟಿಕ್, ಅಂದ್ರೆ ಕುಡುಕ ಪರ್ವತಾರೋಹಿ ಅಂತನೂ ಹೇಳ್ತಾರೆ, ಯಾಕಂದ್ರೆ ಇದ್ರ ದಾರಿ ತುಂಬಾನೇ ಗಜಿಬಿಜಿ ಆದ್ರೆ ಫಾಸ್ಟ್.
ಮೂರನೇದು ಮಿನಿ ಬ್ಯಾಚ್. ಇದನ್ನ ಇಂಡಸ್ಟ್ರಿ ಪ್ರೋ ಅನ್ಬಹುದು, ಯಾಕಂದ್ರೆ ಇದು ವೇಗ ಮತ್ತು ನಿಖರತೆಯ ನಡುವೆ ಒಂದು ಅದ್ಭುತವಾದ ಬ್ಯಾಲೆನ್ಸ್ ಸಾಧಿಸುತ್ತೆ. ಇಲ್ಲಿ ನಮಗೆ ಒಂದು ಆಶ್ಚರ್ಯಕರವಾದ ಆದ್ರೆ ತುಂಬಾನೇ ಮುಖ್ಯವಾದ ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ, ಈ ಸ್ಟೊಕ್ಯಾಸ್ಟಿಕ್ ಮತ್ತೆ ಮಿನಿ ಬ್ಯಾಚ್ ವಿಧಾನಗಳಿರೋ ಗಜಿಬಿಜಿ ಅಥವಾ ನಾಯ್ಸ್ ಇದೆಯಲ್ಲ, ಅದು ನಿಜವಾಗ್ಲೂ ಒಂದು ಸಮಸ್ಯೆ ಅಲ್ಲ, ಬದಲಿಗೆ ಒಂದು ಫೀಚರ್. ಯಾಕಂದ್ರೆ ಇದೇ ಗಜಿಬಿಜಿ ನಮ್ಮ ಪರ್ವತಾರೋಹಿಯನ್ನ ಚಿಕ್ಕಪುಟ್ಟ ತಗ್ಗುಗಳಲ್ಲಿ ಸಿಕ್ಕಿ ಹಾಕ್ಕೊಳ್ಳದ ಹಾಗೆ ಪಾರ್ ಮಾಡುತ್ತೆ. ಆದ್ರೆ ಈ ಪ್ರಯಾಣದಲ್ಲಿರೋ ಸವಾಲು ಬರೀ ಈ ಚಿಕ್ಕಪುಟ್ಟ ತಗ್ಗುಗಳನ್ನ ತಪ್ಸೋದಷ್ಟೇ ಅಲ್ಲ. ಹೈ ಡೈಮೆನ್ಷನ್ಸ್ಗಳಲ್ಲಿ, ಅಂದ್ರೆ ಡೇಟಾ ತುಂಬಾನೇ ಕಾಂಪ್ಲೆಕ್ಸ್ ಆದಾಗ ಇದಕ್ಕಿಂತಲೂ ವಿಚಿತ್ರವಾದ ಒಂದು ಅಡ್ಡಿ ಎದುರಾಗುತ್ತೆ. ನಾವು ಸಾಮಾನ್ಯವಾಗಿ ಈ ಇಳಿಜಾರಿನ ದಾರಿಯನ್ನ ಒಂದು ಸರಳ ಬಟ್ಲಿನ ಆಕಾರದಲ್ಲಿ ಅಂದ್ಕೊಳ್ತೀವಿ. ಆದ್ರೆ ನಿಜ ಹೇಳ್ಬೇಕೆಂದ್ರೆ ರಿಯಾಲಿಟಿಯಲ್ಲಿ ಅದು ತುಂಬಾನೇ ಸಂಕೀರ್ಣ, ಅಲ್ಲಲ್ಲಿ ಅಪಾಯಗಳಿರೋ ಒಂದು ಜಾಗ. ಇಲ್ಲಿ ನಿಜವಾದ ಶತ್ರು ಸಣ್ಣಪುಟ್ಟ ಕಣಿವೆಗಳಲ್ಲ, ಬದಲಾಗಿ ಸ್ಯಾಡಲ್ ಪಾಯಿಂಟ್. ಅಂದ್ರೆ ಒಂದು ಕುದುರೆ ಜೀನು ಅಥವಾ ಒಂದು ಪ್ರಿಂಗಲ್ಸ್ ಚಿಪ್ ಆಕಾರವನ್ನು ನೆನಪಿಸ್ಕೊಳ್ಳಿ. ಒಂದು ಕಡೆಯಿಂದ ನೋಡಿದ್ರೆ ಕಣಿವೆ ಥರ ಇರುತ್ತೆ, ಇನ್ನೊಂದು ಕಡೆಯಿಂದ ನೋಡಿದ್ರೆ ಬೆಟ್ಟದ ಥರ ಇರುತ್ತೆ. ಈ ಜಾಗದಲ್ಲಿ ಗ್ರೇಡಿಯಂಟ್ 0 ಆಗಿಬಿಡುತ್ತೆ, ಅಂದ್ರೆ ನಮ್ಮ ದಿಕ್ಸೂಚಿ ನಿಂತೋಗುತ್ತೆ. ಆಗ "ಓ, ನಾನೇನೋ ತಳ ತಲುಪಿಬಿಟ್ಟೆ" ಅಂತ ಅಲ್ಗಾರ್ದಮ್ ಅಂದುಕೊಂಡು ಅಲ್ಲೇ ನಿಂತುಬಿಡುತ್ತೆ. ಇದೇ ದೊಡ್ಡ ಟ್ರ್ಯಾಪ್. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಅದಕ್ಕೆ ಇರೋದೇ ಮೊಮೆಂಟಮ್ ಅಥವಾ ಚಲನವೇಗ. ಆಡಮ್ ತರಹದ ಅಡ್ವಾನ್ಸ್ಡ್ ಆಪ್ಟಿಮೈಸರ್ಗಳು ಒಂದು ಬೆಟ್ಟದಿಂದ ಕೆಳಗೆ ಉರುಳೋ ಚೆಂಡಿನ ತರ ಒಂದು ಸ್ಪೀಡ್ ಪಡ್ಕೊಳ್ತವೆ. ಈ ಸ್ಪೀಡ್ ಇರೋದ್ರಿಂದ ಆ ಸ್ಯಾಡಲ್ ಪಾಯಿಂಟ್ನ ಸಮತಟ್ಟಾದ ಪ್ರದೇಶದಲ್ಲಿ ಸಿಕ್ಕಿ ಹಾಕೊಳ್ದೆ ಅದನ್ನ ದಾಟಿ ಮುಂದೆ ಹೋಗ್ತವೆ. ಸರಿ, ಇಷ್ಟೆಲ್ಲ ಥಿಯರಿ ಆಯ್ತು. ಈಗ ಇದೆಲ್ಲವನ್ನು scikit-learn ಬಳಸಿ ಪ್ರಾಕ್ಟಿಕಲ್ ಆಗಿ ಒಂದು ಪವರ್ಫುಲ್ ಕೋಡ್ ಆಗಿ ಹೇಗೆ ಬರೆಯೋದು ಅಂತ ನೋಡೋಣ ಬನ್ನಿ.
ಮೊದಲನೇ ಸ್ಟೆಪ್ ನಮಗೆ ಬೇಕಾದ ಟೂಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳೋದು. ಈ ಕೇಸ್ನಲ್ಲಿ ಅದು SGDRegressor, ಅಂದ್ರೆ ಸ್ಟೋಕ್ಯಾಸ್ಟಿಕ್ ಗ್ರೇಡಿಯಂಟ್ ಡಿಸೆಂಟ್ ರಿಗ್ರೆಸರ್.
ಇಲ್ಲಿ ನೋಡಿ, ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪ್ಯಾರಾಮೀಟರ್ ಇದೆ, learning rate. ಇದನ್ನ ಅಡ್ಯಾಪ್ಟಿವ್ ಅಂತ ಸೆಟ್ ಮಾಡಿದ್ರೆ ಪ್ರತಿ ಹೆಜ್ಜೆಯ ಗಾತ್ರ ಎಷ್ಟಿರ್ಬೇಕು ಅಂತ ನಾವೇ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಲ್ಗಾರಿದಮ್ ತಾನಾಗಿಯೇ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ.
ಇನ್ನು ದೊಡ್ಡ ದೊಡ್ಡ ಡೇಟಾ ಸೆಟ್ಗಳ ಜೊತೆ ಕೆಲಸ ಮಾಡುವಾಗ ಒಂದು ಪ್ರೋ ಮೂವ್ ಇದೆ. ಅಂದ್ರೆ ಮೆಮೊರಿಯಲ್ಲಿ ಇಡೋಕಾಗದೇ ಇರೋಷ್ಟು ದೊಡ್ಡ ಡೇಟಾ ಇದ್ದಾಗ ಪಾರ್ಷಿಯಲ್ ಫಿಟ್ ಮೆಥಡ್ ಬಳಸಬಹುದು. ಇದು ಮಾಡೆಲ್ಗೆ ಡೇಟಾವನ್ನ ಒಂದೊಂದೇ ಸಣ್ಣ ಭಾಗದಲ್ಲಿ ಕಲಿಯೋಕೆ ಸಹಾಯ ಮಾಡುತ್ತೆ. ಈ ಟೆಕ್ನಿಕ್ಗೆ ಔಟ್ ಆಫ್ ಕೋರ್ ಲರ್ನಿಂಗ್ ಅಂತ ಕರೀತಾರೆ.
ಕೊನೆದಾಗಿ ಒಂದು ತುಂಬಾನೇ ಮುಖ್ಯವಾದ ಬೆಸ್ಟ್ ಪ್ರಾಕ್ಟೀಸ್. ಮಾಡೆಲ್ ಟ್ರೈನ್ ಮಾಡೋಕ್ ಮೊದ್ಲು ಯಾವಾಗ್ಲೂ ಫೀಚರ್ಸ್ ಅನ್ನ ಸ್ಕೇಲ್ ಮಾಡ್ಬೇಕು. ಯಾಕೆ? ಯಾಕಂದ್ರೆ ಸ್ಕೇಲಿಂಗ್ ಮಾಡದೇ ಇದ್ರೆ ನಮ್ಮ ಆ ಇಳಿಜಾರಿನ ದಾರಿ ಒಂದು ವಿಚಿತ್ರವಾದ ಉದ್ದನೆಯ ಕಣಿವೆ ತರ ಆಗ್ಬಿಡುತ್ತೆ. ಆಗ ನಮ್ಮ ಅಲ್ಗಾರಿದಮ್ ಅಲ್ಲೇ ಸ್ಟಕ್ ಆಗೋ ಚಾನ್ಸ್ ಇರುತ್ತೆ. ಸ್ಕೇಲಿಂಗ್ ಮಾಡೋದ್ರಿಂದ ನಮ್ಮ ಪರ್ವತಾರೋಹಿಗೆ ದಾರಿ ಸುಗಮವಾಗುತ್ತೆ, ಇಳಿಯೋದು ಸುಲಭವಾಗುತ್ತೆ.
ಹಾಗಾದ್ರೆ ನಾವು ಈ ಫೌಂಡೇಶನಲ್ ಅಲ್ಗೋರಿದಮ್ನ ಹಿಂದಿರೋ ಯಾಕೆ, ಹೇಗೆ, ಅದರಲ್ಲಿರೋ ಸವಾಲುಗಳು ಮತ್ತೆ ಅದರ ಕೋಡ್ ಎಲ್ಲವನ್ನೂ ನೋಡಿದ ಹಾಗಾಯ್ತು.
ಸೊ ಇಲ್ಲಿಂದ ನೆನ್ಪಿಟ್ಬೇಕಾದ ಮುಖ್ಯ ಅಂಶಗಳು: ಬೇರೆ ಬೇರೆ ವೇರಿಯಂಟ್ಗಳ ನಡುವೆ ಸ್ಪೀಡ್ ಮತ್ತೆ ನಿಖರತೆಯ ಟ್ರೇಡ್ ಆಫ್ ಅರ್ಥ ಮಾಡ್ಕೊಳ್ಳೋದು, ಮತ್ತೆ ಮಾಡರ್ನ್ ಎಐಯಲ್ಲಿ ನಾವು ಎದುರಿಸೋ ನಿಜವಾದ ಚಾಲೆಂಜ್ ನಾವು ಅಂದ್ಕೊಂಡ ಹಾಗೆ ಲೋಕಲ್ ಮಿನಿಮಾ ಅಲ್ಲ, ಬದಲಿಗೆ ಸ್ಯಾಡಲ್ ಪಾಯಿಂಟ್ಗಳು ಅನ್ನೋದನ್ನ ಮರೆಯಬಾರದು. ಈ ಆಪ್ಟಿಮೈಸೇಷನ್ ಪಯಣ ಇಲ್ಲಿಗೆ ನಿಲ್ಲೋದಿಲ್ಲ. ಆಡಮ್, ಸೋಫಿಯಾ ತರಹದ ಇನ್ನಷ್ಟು ಸ್ಮಾರ್ಟ್ ಆಪ್ಟಿಮೈಸರ್ಗಳು ಬರ್ತಾನೇ ಇವೆ. ಇವು ಈ ಕಾಂಪ್ಲೆಕ್ಸ್ ಲ್ಯಾಂಡ್ಸ್ಕೇಪ್ಸ್ಗಳನ್ನ ಇನ್ನಷ್ಟು ಎಫಿಷಿಯಂಟ್ ಆಗಿ ನ್ಯಾವಿಗೇಟ್ ಮಾಡ್ತವೆ. ಆಪ್ಟಿಮೈಸೇಷನ್ ಅನ್ನೋದು ಬುದ್ಧಿಮತ್ತೆಯ ಇಂಜಿನ್. ಈಗ ನಕ್ಷೆ ಸ್ಪಷ್ಟವಾಗಿದೆ, ಇಂಜಿನ್ ಸ್ಟಾರ್ಟ್ ಮಾಡಕ್ಕೆ ರೆಡಿ. ಹಾಗಾದ್ರೆ ಈ ಪವರ್ಫುಲ್ ಇಂಜಿನ್ ಬಳಸಿ ಪರಿಹರಿಸಬಹುದಾದ ಮೊದಲ ಸಮಸ್ಯೆ ಯಾವುದು?